ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ bhagya Laxshmi ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಮನೆಯವರೆಲ್ಲರೂ ಊಟ ಮಾಡೋಕ್ಕೆ ಕೂತಿರ್ತಾರೆ. ಊಟ ಮಾಡಬೇಕಾದ್ರೆ ಗುಂಡಣ್ಣ ಆ ಚಪಾತಿ ಚೆನ್ನಾಗಿದೆ, ಆ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಚೆನ್ನಾಗಿ ಹೇಳ್ತಾ ಇರ್ತಾನೆ. ಅದು ಊಟ ತುಂಬ ರುಚಿಯಾಗಿ bhagya ಮಾಡಿರೋದ್ರಿಂದ ಗುಂಡಣ್ಣ ಹೇಳ್ತಿರ್ತಾನೆ. ಇಲ್ಲಿ ತಾನ್ವಿಗೆ ಹೊಟ್ಟೆ ಹಸಿ ತಡಿಯೋಕ್ಕಾಗ್ತಿರಲ್ಲ, ಆದರೆ ಅಮ್ಮ ಕರಿತಾಳೇನೋ ಅಂತ ಕಾಯ್ತಾ ಇರ್ತಾಳೆ. ಆದರೆ ಅಮ್ಮ ಕರೆಯೋದಿಲ್ಲ. ಅಮ್ಮ bhagya ಅವಳನ್ನ ನೋಡ್ತಾಳೆ. ಆ ನೋಡಿ ಅವಳಿಗೆ ಗೊತ್ತಾಗತ್ತೆ ಅವಳಿಗೆ ಹೊಟ್ಟೆ ಹಸಿತದೆ, ಅದು ಕೇಳ್ತಾಳೆ ಅವಳು ಅಂತ ಅನ್ಕೋತಾಳೆ. ಅದಕ್ಕೆ ಭಾಗ್ಯಳ ಮಾವ ತನ್ವಿ ಹಠ ಬಿಡಬಾರ್ದು, ಊಟದ ಮುಂದೆ ಅದೆಲ್ಲ ತೋರಿಸ್ಬಾರ್ದು, ಬಂದು ಊಟ ಮಾಡು ಅಂತ ತಾತ ಹೇಳಿದ್ದಕ್ಕೆ ತನ್ವಿ ನನಗೇನು ಬೇಡ, ನೀವೇ ಊಟ ಮಾಡ್ಕೊಳ್ಳಿ ಅಂತ ಸಿಟ್ಟಲ್ಲಿ ಹೇಳಿ ಹೊರ್ಟೋಗ್ತಾಳೆ. ಅದಕ್ಕೆ kusuma ಇನ್ ಇವಳಿಗೆ ಬುದ್ಧಿ ಕಲ್ಸೋಕ್ಕೆ ಭಾಗ್ಯನೇ ಸರಿ, bhagya ಏನು ಮಾಡ್ತಾಳೋ ಅದೇ ಕರೆಕ್ಟಾಗಿರುತ್ತೆ ಅಂತ kusuma ಹೇಳ್ತಾಳೆ. ಇಲ್ಲಿ ತಾನ್ವಿಗೆ ಅವಳ ಫ್ರೆಂಡ್ ಫೋನ್ ಮಾಡಿ, ತನ್ವಿ ಪೇಪರ್ಗೆ ಸಿಗ್ನೇಚರ್ ಹಾಕಿಸ್ತೀಯಾ, ಇಲ್ಲಾಂದರೆ ಹೋಗೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಕಣೆ, ಇನ್ನೂ ಹಾಕ್ಸಿಲ್ಲ ಅಂತ ಹೇಳ್ತಾಳೆ. ನಾನು ನೋಡ್ಕೋತೀನಿ ಅಂತ ತನ್ವಿ ಹೇಳ್ತಾಳೆ. ತನ್ವಿ ಇಲ್ಲಿಗೆ ನಿಂತಿರ್ಬೇಕಾದ್ರೆ ಗುಂಡಣ್ಣ ಬಂದು, ಅಕ್ಕ ತುಂಬ ಊಟ ಚೆನ್ನಾಗಿತ್ತು ಅಕ್ಕ, ಇವಾಗ ಬಾದಾಮಿ ಹಾಲು ಕುಡಿಯೋ ಟೈಮ್, ನಿಂಗೆ ಬಾದಾಮಿ ಹಾಲು ಬೇಕಾ, ಬಾದಾಮಿ ಹಾಲಕ್ಕ ಬಾದಾಮಿ ಹಾಲಕ್ಕ ಅಂತ ಅವಳಿಂದ ರೂಮಿಗೆ ಹೋಗ್ತಾನೆ. ಅಷ್ಟರಲ್ಲಿ ಗುಂಡಣ್ಣನ ತಳ್ಬಿಟ್ಟು ಬಾಗ್ಲು ಹಾಕ್ಕೊಂಡ್ಬಿಡ್ತಾಳೆ. ಗುಂಡಣ್ಣ ಬೇಜಾರಾಗಿ, ನೋಡಮ್ಮ ಅಕ್ಕ ಹೆಂಗೆ ನನ್ನ ತಳ್ಬಿಟ್ಟು ಬಾಗ್ಲು ಹಾಕ್ಕೊಂಡ್ಲು, ಇದು ಸರಿನಾ ಅಂತ ಕೇಳಿದಾಗ, ಬಿಡು ಅಕ್ಕ ಕೋಪದಲ್ಲಿದ್ದಾಳೆ, ನೀನು ಇವತ್ತು ನನ್ನ ಜೊತೆನೇ ಮಲ್ಕೊ ಅಂತ ಹೇಳಿ ಗುಂಡಣ್ಣನ bhagya ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ತನ್ವಿಗೆ ಹೊಟ್ಟೆ ಹಸಿ ತಡೆಯೋಕ್ಕಾಗ್ದಲೇ ನಿದ್ದೆ ಬರ್ತಿರಲ್ಲ. ಹೊಟ್ಟೆ ಹಸಿ ತಡೆಯೋಕ್ಕಾಗ್ದಲೇ ನನ್ನ ಕೈಲಿ ಇನ್ನೂ ಹೊಟ್ಟೆ ಹಸಿ ತಡೆಯೋಕ್ಕಾಗಲ್ಲ, ನಾನು ಹೋಗಿ ಏನಾದ್ರು ತಿನ್ನಲೇಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿ ಅಲ್ಲಿ ರೂಮಿಂದ ಹೊರಗೆ ಬರ್ತಾಳೆ. ರೂಮಿಂದ ನಿಧಾನಕ್ಕೆ ರೂ ಹೊರಗೆ ಬಂದು ಎಲ್ಲರೂ ನೋಡ್ತಾಳೆ, ಯಾರೂ ಇಲ್ವಾ ಅಂತ. ಅಲ್ಲಿ ಯಾರೂ ಇರಲ್ಲ. ಸೀದಾ ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮನೆಗೆ ಹೋಗಿ ಪಾತ್ರೆ ಎಲ್ಲ ನೋಡ್ತಾಳೆ. ಪಾತ್ರೆಯಲ್ಲಿ ಏನೂ ಇರೋದಿಲ್ಲ. ಅದೇ ತಟ್ಟೆಯಲ್ಲಿ ಅನ್ನ, ಸಾಂಬಾರು, ಪಲ್ಯ, ಚಪಾತಿ ಎಲ್ಲ ಹಾಕಿ bhagya ಇಟ್ಟಿರ್ತಾಳೆ. ಅದನ್ನು ನೋಡಿ ತನ್ವಿ ನಿಧಾನಕ್ಕೆ ತೊಗೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಆಮೇಲೆ ನಿಧಾನಕ್ಕೆ ಚೇರ್ ಎಳ್ಕೊಂಡು ಕೂತ್ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಊಟ ಮಾಡಿ ಮಾಡ್ಬೇಕಾದ್ರೆ ಅವಳಿಗೆ ಅಪ್ಪ ಹೊಟ್ಟೆ ಹಸಿವು ಕಮ್ಮಿ ಆಗ್ತಾಯಿದೆ ಅಂತ ಹೇಳಿ ಹೊಟ್ಟೆ ಇನ್ನೇನು ತಿನ್ನೋ ಆತ್ರದಲ್ಲಿ ನತ್ತತ್ಬಿಡುತ್ತೆ. ಆ ನತ್ತತ್ತ bhagya ನೀರು ತೊಗೊಂಬಂದು ಕೊಡ್ತಾಳೆ. ತನ್ವಿಗೆ ಅನಿಸುತ್ತೆ, ಅಯ್ಯೋ ಯಾರು ಬಂದು ನೀರು ಕೊಟ್ಟರು ಅಂತ ತಲೆ ಎತ್ತಿ ನೋಡಿದಾಗ ಅಲ್ಲಿ bhagya ಇರ್ತಾಳೆ. ತಿನ್ನು ತಿನ್ನು ತನ್ವಿ ತಿನ್ನು, ಯಾಕೆ ತಿಂದಲೇ ಸುಮ್ಮನಿದೆಯಾ, ತಿನ್ನಾಯಿತು, ಕೋಪನೆಲ್ಲ ಬಿಟ್ಬಿಟ್ಟು ತಿನ್ನು ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಭಾಗ್ಯನ ದುಡ್ಗುಡ್ಕೊಂಡು ನೋಡ್ತಾ ಇರ್ತಾಳೆ. ಇದನ್ನೆಲ್ಲ ನೀನು ಇಲ್ಲಿಟ್ಕೋಬೇಡ, ಹೊಟ್ಟೆ ಹಸಿದಾಗ ಅದನ್ನು ತಿನ್ನಬೇಕು, ಅದು ಯಾವತ್ತೂ ಕೋಪನ ಹಸಿವಿನ ಮೇಲೆ ತೋರಿಸ್ಬಾರ್ದು, ಅನ್ನದ ಮೇಲೆ ತೋರಿಸ್ಬಾರ್ದು, ಹೊಟ್ಟೆ ಮೇಲೆ ತೋರಿಸ್ಬಾರ್ದು ಅಂತ ಹೇಳಿ ಅವಳನ್ನ ಕೀಟ್ಲೆ ಮಾಡಿಕೊಂಡು ಚಕ್ಕುಗುಳಿ ಕೊಟ್ಕೊಂಡು ಮಗಳನ್ನು ನಗಿಸ್ತಾ ಇರ್ತಾಳೆ. ತನ್ವಿನೂ ಅಮ್ಮಂಗೆ ಚಕ್ಕುಲಿ ಕೊಟ್ಕೊಂಡು ನಗ್ ನಗ್ತಾ ಸಮಾಧಾನವಾಗಿ ಆಗ್ತಾಳೆ. ಇದನ್ನು kusuma ಮತ್ತು ಅವನ ಗಂಡ ಇಬ್ಬರೂ ದೂರದಿಂದ ನೋಡ್ತಾ ಇರ್ತಾರೆ. ನನ್ನ ಸೊಸೆಗೆ ಏನು ಮಾಡಬೇಕು, ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಅನ್ನೋದು ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಎಷ್ಟೇ ಆದರೂ ಯಾರ ಸೊಸೆ ಅವಳು, ನನ್ನ ಸೊಸೆ, ಅದಕ್ಕೆ ಇವಳು ಹಿಂಗೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಬೆಳಗಾಗತ್ತೆ. bhagya ಬೆಳಗ್ಗೆ ಎದ್ದು ಅವಳು ಮಾಡಿರೋ ಹೊಸ ಪ್ರಯತ್ನಕ್ಕೆ ಫುಡ್ ಆರ್ಡ್ರ್ ಮಾಡಿ ಡೆಲಿವರಿಗೆ ಪ್ರಿಂಟ್ ಮಾಡಿರೋ ಪೋಸ್ಟರ್ಗಳನ್ನ ಹಂಚೋಕ್ಕೆ ಅಂತ ಹೊರಡ್ತಾಳೆ. ಪಾರ್ಕಲ್ಲಿ ಪಾರ್ಕಲ್ಲಿ ಹೋಗೋ ಬರೋರಿಗೆ ಎಲ್ರಿಗೂ ಪೋಸ್ಟರ್ನ ಹಂಚ್ತಾಳೆ. ಇಲ್ಲಿ sundri ರೋಡಲ್ಲಿ ಹೋಗೋ ಅಕ್ಕಂದಿರಿಗೆ, ಆಂಟಿದಿರಿಗೆ ಎಲ್ರಿಗೂ ಹಂಚ್ಕೊಂಬರ್ತಾಳೆ. ಇಲ್ಲಿ bhagya ತರಕಾರಿ ಅಂಗಡೀಲಿ, ಹಣ್ಣಿನ ಅಂಗಡೀಲಿ ಎಲ್ರಿಗೂ ಕೊಡ್ತಾಳೆ. ಇಲ್ಲಿ Pooja ಪಾರ್ಕಿಂಗ್ ಲಾಟಲ್ಲಿರೋ ಹುಡುಗರಿಗೆ, ಪಾರ್ಕಿಂಗ್ ಲಾಟಲ್ಲಿ ಯೂಸ್ ಆಗೋರಿಗೆ ಕೊಡ್ತಾಳೆ. ಇರ್ರಿ ಇರ್ರಿ, ನೀವೇನು ರೀ, ನಿಮ್ಮ ಹೆಸ್ರೇನು ರೀ ಅಂತ ಹೇಳಿದಾಗ, ಇಲ್ಲ ಇದು ಪೋಸ್ಟರ್ ನಮ್ಮದು ಫುಡ್ ಡೆಲಿವರಿದು, ಇದನ್ನು ತೊಗೊಳ್ಳಿ ಅಂತ ಹೇಳ್ತಾಳೆ. Pooja ಆಟೋ ಡ್ರೈವರ್ಗಳಿಗೆ ಕೊಡ್ತಾಳೆ. ಇಲ್ಲಿ sundri ರೋಡಲ್ಲಿ ಕೊಡ್ಬೇಕಾದ್ರೆ ಒಬ್ಬಮ್ಮ, ಇದು ಏನು ಫುಡ್ ಅಷ್ಟು ಚೆನ್ನಾಗಿರುತ್ತಾ, ಅಡುಗೆ ಚೆನ್ನಾಗಿ ಮಾಡ್ತೀರ ಅಂತ ಕೇಳಿದಾಗ, ಊಟ ನೀವು ಆರ್ಡ್ರ್ ಮಾಡಿ ನೋಡಿ ಸರ್, ಊಟ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ sundri ಹೇಳ್ತಾಳೆ. ಆಮೇಲೆ sundri ಮತ್ತು Pooja ಮತ್ತು bhagya ಮೂರು ಜನ ಒಂದು ಒಂದೇ ಕಡೆ ನಿಂತ್ಕೊಂಡು ಅಲ್ಲಿಗೆ ಬರ್ತಾರೆ. ಆವಾಗ ಎಲ್ಲ ಎಲ್ರಿಗೂ ಹಂಚಿದ್ದೀನಿ, ಇನ್ನೂ ಹಂಚೋದಿದೆ ಅಂತ ಹೇಳಿ ಮೂರು ಜನನೂ ಇನ್ನೊಂದು ಹಂಚೋಣ ಹೋಗೋಣ, ಹಂಚೋಕೆ ಹೋಗೋಣ ಅಂತ ಹೇಳಿ ಮೂರು ಕಡೆ ಹೋಗ್ತಾರೆ. ಆಮೇಲೆ bhagya ಅಲ್ಲಿ ಗಂಡು ಮಕ್ಕಳು ನಿಂತಿರೋ ಜಾಗದಲ್ಲಿ ಕೊಟ್ಕೊಂಡು, ಬೇಕ್ರಿಯಲ್ಲಿ ಬೇಕ್ರಿಯಲ್ಲಿ ಹುಡುಗರು ಕೂತಿರೋರಿಗೆ, ಬ್ಯಾಚುಲರ್ ಹುಡುಗರಿಗೆ ಕೊಟ್ಕೊಂಡು ಬರ್ತಾಳೆ. ಇಲ್ಲಿ ತನ್ವಿ ಅಜ್ಜಿಗೆ ಹೇಳಿ ಸ್ಕೂಲಿಗೆ ಹೊರಡೋಕೆ ಶುರು ಆಗ್ತಾಳೆ ಕಾಲೇಜ್ಗೆ. ಕಾಲೇಜ್ಗೆ ಹೊರಡ್ಬೇಕಾದ್ರೆ ಅಜ್ಜಿ ಕೇಳ್ತ kusuma ಕೇಳ್ತಾಳೆ, ಏಕೆ ಇಷ್ಟು ಬೇಗ ಹೋಗ್ತಿದ್ಯಾ ಅಂತ. ನನಗೆ ಸ್ಪೆಷಲ್ ಕ್ಲಾಸ್ ಇದೆ ಅಜ್ಜಿ, ನಾನು ಬೇಗ ಹೋಗಬೇಕು ಅಂತ ಹೇಳ್ತಾಳೆ. ಯಾವತ್ತೂ ಇಲ್ದಲೆ ಸ್ಪೆಷಲ್ ಕ್ಲಾಸ್ ಇವತ್ತೇನು ಸ್ಪೆಷಲು ಅಂತ ಕೇಳೋದಕ್ಕೆ, ಇಲ್ಲ ಇವತ್ತು ಮ್ಯಾಮ್ ಬಂದಿಲ್ಲ, ಹಾಗಾಗಿ ಇವತ್ತು ಒನ್ ಅವರ್ ಬೇಗ ತೊಗೋತಾರೆ, ನಾನು ಹೋಗಬೇಕು ಅಂತ ಹೇಳಿ ಹೊರಡ್ತಾಳೆ. ಹೊರಡ್ಬೇಕಾದ್ರೆ bhagya ಸಿಗ್ತಾಳೆ. ಹುಷಾರಾಗಿ ಹೋಗ್ಬಾ ತನ್ವಿ ಅಂತ bhagya ಹೇಳ್ತಾಳೆ. ಬ bhagya ಬಂದಿದ್ದು ಕೇಳಿಸ್ಕೊಂಡು kusuma ಅಲ್ಲೇ ನಿಂತ್ಕೋತಾಳೆ. ಆವಾಗ ಕೇಳ್ತಾಳೆ, ಎಲ್ಲ ಹಂಚಿದ್ರ ಅಂತ ಕೇಳಿದಾಗ, ಹಾಂ ಎಲ್ಲ ಹಂಚಿದ್ದೀವಿ ಅತ್ತೆ, ನಿನ್ನ ಫೋನ್ ಕರೆ ಬರೋದನ್ನು ನೋ ನೋಡಬೇಕು ಏನಾಗುತ್ತೆ ಅಂತ ಕೇಳಿದಾಗ ಬಾ kusuma ದೇವ್ರ ಹತ್ರ ಬೇಡ್ಕೋತಾಳೆ, ಎಲ್ಲ ಒಳ್ಳೇದಾಗಲಿ ಅಂತ. ನೀನೇನೋ ಒಂದು ಪ್ರಯತ್ನ ಮಾಡ್ತಿದ್ದೆ, ಆ ಪ್ರಯತ್ನಕ್ಕೆ ಒಳ್ಳೇದಾಗಲಿ ಮಗಳೇ ಅಂತ kusuma ಹೇಳ್ತಾಳೆ. ಇಲ್ಲಿ Thandav ಎದ್ದು ರೆಡಿಯಾಗಿ ಹೊರಟಿರ್ತಾನೆ. ಇಲ್ಲಿ ಶ್ರೇಷ್ಠ ಫೋನ್ ಮಾಡ್ತಾಳೆ, ಎಲ್ಲೋದೆ Thandav, ನೀನೊಂದು ಹತ್ತು ನಿಮಿಷ ಕಾದರೆ ನಾನು ರೆಡಿಯಾಗಿ ಬರ್ತಾಯಿದ್ದೆ ತಾನೆ, ಅಷ್ಟು ಬೇಗ ಓಡೋಗಿದ್ಯಾ ಅಂತ ಹೇಳ್ತಾಳೆ. ಆಯಿತು ಟಿಫನಾರು ಮಾಡ್ಕೊಂಡು ಹೋಗ್ಬೇಕಿತ್ತಲ್ಲ ಅಂತ, ನಿನ್ನ ಟಿಫನ್ ನೀನೇ ತಿನ್ನೋ, ನಿನ್ನ ಟಿಫನ್ ಯಾರು ತಿಂತಾರೆ, ನನ್ನ ಕೈಲಿ ಆಗಲ್ಲ ತಿನ್ನೋಕ್ಕೆ, ನನ್ನ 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 ಮಗಳು ನೋಡೋಕೆ ಹೋಗ್ತಾಯಿದ್ದೀನಿ ಅಂತ ಶ್ರೇಷ್ಠನ ಹತ್ರ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಇವ್ನು ಏನು ಎಲ್ಲನೂ ಹಿಂಗೆ ಸಾಯ್ತಾನೆ ಮಗಳು ಮಗಳು ಅಂತ, ಎಲ್ಲ ಚೇಂಜ್ ಮಾಡಬೇಕು, ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ತನ್ವಿ ಅವ್ರ ಅಪ್ಪನಿಗೋಸ್ಕರ ಕಾಯ್ತಾ ಇರ್ತಾಳೆ. Thandav ಅಲ್ಲಿಗೆ ಬಂದಿದ ತಕ್ಷಣ ತನ್ವಿ ಅಪ್ಪನ ತಪ್ಕೊಂಡು ಪ್ರೀತಿನ ವ್ಯಕ್ತಪಡಿಸ್ತಾಳೆ. Thandav ಕೂಡ ಮಗಳಂದರೆ ತುಂಬ ಪ್ರೀತಿ, ಅವಳಿಗೋಸ್ಕರ ಬಂದು ಮೀಟ್ ಮಾಡಿ ಅವಳು ಅವಳಿಗೆ ಹಗ್ ಮಾಡಿ ಖುಷಿ ಪಡ್ತಾನೆ. ತಾಂಡವ್ಗೆ ಕೇಳ್ತಾಳೆ, ಅಪ್ಪ ನಂಗೊಂದು ಸಿಗ್ನೇಚರ್ ಆಗಬೇಕು, ಫಾರ್ಮ್ಗೆ ಸಿಗ್ನೇಚರ್ ಮಾಡಿಕೊಡ್ತೀರಾ ಅಂತ. ಅದಕ್ಕೆ Thandav, ಆಯಿತು ಮಗಳೇ, ನಿನಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ತನ್ ತನ್ವಿಯ ಪೇಪರ್ನ Thandav ಕೈ ಕೊಡ್ತಾಳೆ. ಆ ಪೇಪರ್ ಕೊಟ್ಟು Thandav ಕೈಲಿ ಅದನ್ನು ಸಿಗ್ನೇಚರ್ ಹಾಕಿಸ್ಕೊತಾಳೆ. ಇಲ್ಲಿ ಮನೆಯವರೆಲ್ಲರೂ ಫೋನ್ ಲ್ಯಾಂಡ್ಲೈನ್ ಫೋನ್ನ ಇಟ್ಕೊಂಡು ಎಲ್ಲರೂ ಫೋನ್ ಕರೆಗೆ ಕಾಯ್ತಾ ಇರ್ತಾರೆ. ಅಲ್ಲಿಗೆ ಸುನಂದ ಬರ್ತಾಳೆ. ಏನಿದೆಲ್ಲ ಹಿಂಗೆ ಕೂತಿದ್ದೀರಾ, ಮಾಡೋ ಕೆಲಸ ಇಲ್ವ ನಿಮಗೆ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ಅದನ್ನು ನಾವು ಫೋನ್ ಕಾಲ್ಗೆ ಕಾಯ್ತಾ ಇದ್ದೀವಿ ಅಂತ sundri ಹೇಳ್ತಾಳೆ. ಇಲ್ಲಿ ಭಾಗ್ಯಂಗೆ ಸುನಂದ ಬೇಜಾರಾಗೋಂಗೆ ಮಾತಾಡ್ತಾಳೆ. ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ, ಏನು ಪೋಸ್ಟ್ ಹಂಚ್ಕೊಂಬಂದ್ಬಿಟ್ಟಿದ ತಕ್ಷಣ ನಿಂಗೆ ಫೋನ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಬಿಟ್ಟಿದ್ದೀರಾ ಅಂತ ಅಂತಾಳೆ. ಅದಕ್ಕೆ ಭಾಗ್ಯ ಮಾವ ಯಾಕೆ ಹಿಂಗೆ ಮಾಡ್ತೀರಾ, ನಾವು ಏನೋ ಪ್ರಯತ್ನಕ್ಕೆ ಒಂದು ಒಳ್ಳೇದಾಗಲಿ ಅಂತ ಹಾರೈಸ್ಬೇಕು ನೀವು ಅಂತ ಹೇಳ್ತಾರೆ. ಇಲ್ಲಿ ಫೋನ್ ರಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಫೋನ್ ರಿಂಗ್ ಆಗೋಕ್ಕೆ ಶುರು ಆಗಿದ ತಕ್ಷಣ kusuma ದೇವ್ರ ಹತ್ರ ಎಲ್ಲ ಬೇಡ್ಕೋತಾಳೆ, ಹಾಂ ಒಳ್ಳೇದಾಗತ್ತೆ, ನೀನು ಫೋನ್ ಎತ್ತು ಮಗಳೇ ಅಂತ ಹೇಳ್ತಾಳೆ. ಮೂರು ಜನ ಫೋನ್ ಎತ್ತೋ ಅಷ್ಟರಲ್ಲಿ Pooja ನಾನು ಫೋನ್ ತೊಗೋತೀನಿ ಅಂತ ಫೋನ್ ತೊಗೋತಾಳೆ. Pooja ಫೋನ್ ತೊಗೊಂಡಿದ ತಕ್ಷಣ ಆ ಕಡೆಯಿಂದ ನಾನು ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾಯಿರೋದು, ನಿಮಗೇನಾದ್ರು ಲೋನ್ ಅವಶ್ಯಕತೆ ಇದ್ದರೆ ಹೇಳಿ ಮೇಡಮ್, ನಮ್ಮ ಲೋನ್ ಮಾಡಿಕೊಡ್ತೀವಿ, ಇಲ್ಲ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ Pooja ನಮ್ಗೆ ಯಾವ ಲೋನು ಬೇಡ, ಯಾವ ಕ್ರೆಡಿಟ್ ಕಾರ್ಡು ಬೇಡ, ಫೋನ್ ಇಡಿ ಅಂತ ಫೋನ್ ಇಡ್ತಾಳೆ. ಮತ್ತು ಇದನ್ನು ಇಟ್ಟಾಗ ಸುನಂದಂಗೆ ಕೋಪ ಬಂದು, ನಾನು ಹೇಳಿಲ್ವಾ ಯಾರು ಫೋನ್ ಮಾಡಿಬಿಡ್ತಾರೆ, ನೀವು ಫೋನ್ ಮಾಡ್ದ ಅಂತ ಕೇಳಿದ್ರು ನಮ್ಮ ಮಾತು ಕೇಳಲ್ಲ, ಹಾಗೆ ಹಿಂಗೆ ಅಂತ ಸುನಂದ ಎಲ್ಲರ ಮೇಲೂ ರೇಗಾಡ್ತಿರ್ತಾಳೆ. ಅದಕ್ಕೆ kusuma ಫೋನ್ ಮತ್ತು ಫೋನ್ ರಿಂಗ್ ಆಗುತ್ತೆ. ಆವಾಗ kusuma ಹೇಳ್ತಾಳೆ, ನಾನು ಫೋನ್ ಎತ್ತುತ್ತೀನಿ ಅಂತ ಹೇಳಿ ಫೋನ್ ಎತ್ತುತ್ತಾಳೆ. ಆ ಕಡೆಯಿಂದ ಒಬ್ಬ ಹುಡುಗ ಕೇಳ್ತಾನೆ, ಇದು ಫುಡ್ ಡೆಲಿವರಿ ಅವ್ರ ಮನೆ ಅಲ್ವಾ, ಅದೇ ನಂಬರ್ ಅಲ್ವಾ ಅಂತ ಕೇಳ್ತಾನೆ. ಕುಸುಮ್ಗೆ ಖುಷಿಯಾಗಿ ಹಾಂ ಫೋನ್ ಬಂತು ಅಂತ ಭಾಗ್ಯಂಗೆ ಹೇಳ್ತಾಳೆ. ಆದರೆ ಖುಷಿ ಪಟ್ಟಾಗ ಅವನಿಗೆ ಅಷ್ಟರಲ್ಲಿ ಅವನು ಕೇಳ್ತಾನೆ, ಇಷ್ಟೊತ್ತು ಈಗ ತಾನೇ ಒಂದು ಹುಡುಗಿ ಒಂದು ಪೋಸ್ಟರ್ ಕೊಟ್ಬಿಟ್ಟು ಹೋದ್ಲಲ್ಲ, ಅವಳ ನಂಬರು ಮತ್ತು ಅವಳ ಹೆಸರು ಏನು ಅಂತ ತಿಳ್ಕೊಬೋದಾ ಅಂತ ಆ ಹುಡುಗ ಕೇಳ್ತಾನೆ. ಅಷ್ಟಕ್ಕೆ kusuma ಕೋಪ ಬಂದು, ನೀನೇನು ಹೆಣ್ಣು ಅಕ್ಕ ತಂಗಿ ಜೊತೆ ಬೆಳೆದಿದ್ಯಾ, ಮಾನ ಮರ್ಯಾದೆ ಇಲ್ವಾ ನಿನಗೆ ಅಂತ ಬ ಚೆನ್ನಾಗಿ kusuma ಆ ಹುಡುಗಂಗೆ ಬೈತಾಳೆ. ಫೋನ್ ಮಾಡಿ ಕೇಳಬೇಕಿರೋದು ಏನು, ನೀನೇನು ಕೇಳ್ತಿರೋದು ಅಂತ ಅವನಿಗೆ ಬಾಯಿಗೆ ಬಂದಂಗೆ ಬೈತಾಳೆ. ಅದನ್ನು ಬಾಯಿಗೆ ಬಂದಂಗೆ ಇಟ್ಟು ಫೋನ್ ಇಡ್ತಾಳೆ. ಅದಕ್ಕೆ ಯಾಕತ್ತೆ ಹಿಂಗೆ ಬೈತಾ ಇದ್ದೀರಾ ಅಂತ ಕೇಳಿ ಕೇಳಿದಾಗ ಆ ಹುಡುಗ ಇನ್ನೂ ಏನೋ ಕೇಳೋಕ್ಕೆ ಅಂತ ಬರ್ತಾನೆ. ಅಷ್ಟರಲ್ಲಿ ಬಾಯಿ ಮುಚ್ಕೊಂಡು ಫೋನ್ ಇಟ್ಟರೆ ಸರಿ, ಇನ್ನೊಂದು ಸಲ ಹಿಂಗೆಲ್ಲ ಮಾಡಿದ್ರೆ ನಾನು ಸರಿ ಇಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅತ್ತೆ ಕುಸುಮಂಗೆ ಕೇಳ್ತಾಳೆ, ಯಾಕತ್ತೆ ಇಷ್ಟು ಇಷ್ಟು ಬೈತಾ ಇದ್ದೀರಾ ಅಂತ ಕೇಳಿದಾಗ kusuma ಹೇಳ್ತಾಳೆ, ಅವ್ನು ಯಾವನೋ ಪೂಜನ್ ನಂಬರ್ ಬೇಕು ಅಂತ ಫೋನ್ ಮಾಡಿದ ಅಂತ ಹೇಳ್ತಾಳೆ. ಇದಕ್ಕೆ ಹೇಳಿದ್ದು ನಾನು ಇದೆಲ್ಲ ಆಗಲ್ಲ ಅಂತ, ಇದನ್ನೆಲ್ಲ ಕರ್ಮಗಳನ್ನ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ ಅಂತ ಸುನಂದ ಬೈತಾಳೆ. ಅವ್ರ ಮಾವ ನೀನೇನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಗುತ್ತೆ, ಫೋನ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ Pooja ಯಾಕಮ್ಮ ಹಿಂಗೆ ಆಡ್ತೀಯಾ ನೀನು, ಇರಮ್ಮ ಫೋನ್ ಬರುತ್ತೆ ಅಂತ ಹೇಳ್ತಾಳೆ. ಭಾಗ್ಯ ಕೂಡ ನೀನು ಯಾಕಮ್ಮ ಎಲ್ಲದಕ್ಕೂ ಆ ಥರ ಪಡ್ತೀಯ, ಎಲ್ಲದಕ್ಕೂ ಬೈತೀಯ, ಏನೋ ಒಂದು ಪ್ರಯತ್ನಕ್ಕೆ ಒಂದು ಒಳ್ಳೇದಾಗಲಿ ಅಂತ ಹಾರೈಸೋದು ಬಿಟ್ಟು ಹಿಂಗೆಲ್ಲ ಮಾಡಬೇಡ ಅಂತ ಹೇಳ್ತಾಳೆ. ಅದನ್ನು kusuma ಅವಳು ನೋಡ್ತಾ ಇರ್ತಾಳೆ. ಈಗ ಮತ್ತೆ ಫೋನ್ ರಿಂಗ್ ಆಗುತ್ತೆ. ಆ ಫೋನ್ ರಿಂಗ್ ಆದಾಗ ಭಾಗ್ಯಂಗೆ ಭಾಗ್ಯನ ಮಾವ ನಾನು ತೊಗೋತೀನಿ ಅಂತ ತೊಗೊಂಡು ಮಾತಾಡ್ತಾನೆ. ಆದರೆ ಏನಾಗುತ್ತೆ ನೋಡಬೇಕು ಮುಂದೆ.